ನಾನು ಅದನ್ನು ಒಪ್ಪೋದಿಲ್ಲ. ನೀವಿದ್ದೀರ, ಈಗ ನಿಮ್ಗೆ ಗೊತ್ತಿರಲಿ, ಒಂದು 2 years back I think 91, 92%, 93% ತನಕ ನಮ್ದು ಅಚೀವ್ ಆಗಿತ್ತು ಗುಡಿಬಂಡೆ.
94.
94% ಅಚೀವ್ ಆಗಿತ್ತು. ಈಗ ಲಾಸ್ಟ್ ಟೈಮ್ ನಾನು ಆ ವರ್ಷ ಪ್ರತಿ ಪ್ರೌಢಶಾಲೆಗೂ ಬಂದೆ SLC result ಟೈಮಲ್ಲಿ, ಅಂದರೆ ಎಕ್ಸಾಮ್ ಆಗುವಾಗ ಪ್ರತಿ ಪ್ರೌಢಶಾಲೆಗೂ ಬಂದು ನಿಮ್ಮ ಸಮಸ್ಯೆ ಏನಿದೆ ಅಂತ ಕೇಳಿದೆ. ಅಕಸ್ಮಾತ್ ಯಾರಿಗಾರು ಟ್ಯೂಷನ್ ಹೇಳ್ಕೊಡ್ಬೇಕು, ಟ್ಯೂಷನ್ ಹೇಳ್ಕೊಡಿ, ಅದ್ರದ್ದೇನೋ ಎಕ್ಸ್ಪೆನ್ಸ್ ಇದ್ದರೆ ನಾವು ಬೇಕಂದ್ರೆ ಬೇರೆ ಕಡೆಯಿಂದ ನಾವು ಭರಿಸ್ತೀವಿ ಅಂತ ಹೇಳಿದ್ರು. ನೀವು ಚೆನ್ನಾಗಿ ಅಪ್ರೋಚ್ ಮಾಡಿದ್ರಿ, ನೀವು ಮಾಡಿದ್ರಿ. ನಿಜವಾಗ ಆ ವಿಚಾರದಲ್ಲಿ ನನ್ನ ಎರಡನೇ ಮಾತೇ ಇಲ್ಲ. ಆದರೆ ಈ ವರ್ಷ ನೋಡಿದ್ರೆ ನಿಜವಾಗ್ಲೂ ಒಂದು ಗುಡಿಬಂಡೆ ಒಂದು ಈ ರಿಸಲ್ಟ್ ಫಲಿತಾಂಶ ಕೇಳಿದಾಗ ಫಸ್ಟ್ ಈ ನಿಮ್ಮ ಜವಾಬ್ದಾರಿ ನನ್ನ ಗಮನಕ್ಕೆ ತರಬೇಕು.
ಶಿಕ್ಷಕರು ಕೊಡ್ತೀವಿ ಅಂತ DD ಹೇಳಿದ್ರು.
ಯಾಕೆ ತರಲಿಲ್ಲ? ನಾನು ಕೊಡ್ತಾ ಇದ್ದೇನೆ, ಯಾಕೆ ಬಾಗೇಪಲ್ಲಿ ಕೊಟ್ಟಿರ್ಲಿಲ್ವ? ನನ್ನ ಗಮನಕ್ಕೆ ತರಬೇಕು. ನಾನು ಅದು ಗೆಸ್ಟ್ ಟೀಚರ್ಸ್ನ ನಾನು ಸ್ಪಾನ್ಸರ್ ಮಾಡಿದ್ದೀನಿ. ಯಾರೋ ಒಬ್ಬ ಇರ್ತಾರೆ ಉದ್ಯಮಿಗಳ ಹತ್ರ, ಯಾರ ಹತ್ರ ಸ್ಪಾನ್ಸರ್ ಮಾಡಿಸ್ಕೊತಾ ಇದ್ದೀವಲ್ಲ, ನಾವು ಯಾಕೆ ನನ್ನ ಗಮನಕ್ಕೆ ತರಲಿಲ್ಲ?
ಅದೇ ಸರ್, ಅತಿ ಶಿಕ್ಷಕರು ಕೊಡ್ತಾರೆ ಅಂತ.
ಅಲ್ಲಪ್ಪ, ಈಗ ಒಂದು ನೋಡ್ರಿ, ಅತಿಥಿ ಶಿಕ್ಷಕ ಕೊಡ್ತಾರೆ ನೋಡೋದು ನೋಡಿ, ಈಗ ರಿಸಲ್ಟ್ ಹಾಳಾಗೋಯ್ತಪ್ಪ, ಯಾರು ನೀವು ರೆಸ್ಪಾನ್ಸಿಬಿಲಿಟಿನ ಈಗ? ನಾನು ಕೇಳೋದು ನನಗೆ ನೋಡಿ, ಯಾವಾಗ 16 ಅಂದ್ರೆ ನಿಜವಾಗ ಆವತ್ತೇ ನಾನು ಅಂದ್ಕೊಂಡೆ, ಇಲ್ಲ ಯಾಕೋ ನಮ್ಮ ಹೆಡ್ ಮಾಸ್ಟರ್ಸ್ ಇರ್ಬೋದು, ಸಹ ಶಿಕ್ಷಕರಿರ್ಬೋದು, ಯಾಕೋ ಸ್ವಲ್ಪ ನಿಮ್ಗೆ ಯಾರಿಗಾದ್ರೂ ಈಗಲೂ ಹೇಳಿದೆ ಸರ್ ನಮ್ಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ಇಲ್ಲಿ ಅಂದರೆ ಬೇಕಾದ್ರೆ ನಾವು ಕೂತ್ಕೊಂಡು ಮಾತನಾಡೋಣ, ಅದಕ್ಕೆ ವ್ಯವಸ್ಥೆ ಮಾಡ್ತೀನಿ ನಾನು. ಬಟ್ ಇದಂತೂ ತುಂಬ ಕಳಪೆ.
ಶತಂ ಜೀವೇಮ ಶತಸ್ಸ ವೀರಾಃ ನವೋ ನವೋ ಭವತಿ ಜಾಯಮಾನೋ ನಃ ಭವತಿ ಸದಾ ಪುರುಷಶತೇಂದ್ರಿಯ ಆಯುಷ್ಯವೇಂದ್ರಿಯೇ ಪ್ರತಿಷ್ಠ ದೀರ್ಘಾಯುಷ್ಮಾನ್ ಭವ ಮನೋವಾಂಛಾ ಫಲಸಿದ್ಧಿರಸ್ತು ಇಷ್ಟಾರ್ಥಕಾಮ್ಯ ಫಲಸಿದ್ಧಿರಸ್ತು.
ನನ್ನ
ಅನಂತರಮಾಜಂ ಸಮರ್ಪಯಾಮಿ ಪರಿಮಳ ಪತ್ರಪುಷ್ಪಾಣಿ ಸಮರ್ಪಯಾಮಿ. ಲಕ್ಷ್ಮೀಪತಿ ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಆ ಕಡೆ ಕೊಟ್ಬಿಡು.
ಶ್ರೀ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ಧ್ರುವಂತೆ ರಾಜಾವರುಣಾ ಧ್ರುವಂ ದೇವ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಅಯಂ ಮುಹೂರ್ತಸ್ಸು ಮುಹೂರ್ತೋಸ್ತ್ಯನುಗೃಹ್ಣಂತು ಸುಮುಹೂರ್ತೋಸ್ತು ಸುಪ್ರತಿಷ್ಠಿತಮಸ್ತು. ಗೌಡ್ರ ಎರಡೇ ನೀವು.
ನಮ್ಮ ಗ್ರಾಮ ನಮ್ಮ ರಸ್ತೆ ಇದರ ವತಿಯಿಂದ ಸೋಮೇನಹಳ್ಳಿಯಿಂದ ಕಾಟೇನಹಳ್ಳಿ, ಕಾಟೇನಿಂದ ಅಪ್ ಟು ಮಿಟ್ಟೆಮರಿ ತನಕ ಟಚ್ ಕೊಡಬೇಕು ಅಂತ ಹೇಳಿದ್ದು. ಸ್ವಲ್ಪ ಕಡಿಮೆ ಬರ್ಬೋದು, ಆದರೂ ಮ್ಯಾಕ್ಸಿಮಮ್ ಕೊಡಬೇಕು ಅಂತ ಹೇಳಿದ್ದೀನಿ. ಇಲ್ಲಿ ತಾವೆಲ್ಲರೂ ಇವತ್ತೇನು ನಾನು ನೋಡಿದ ರೋಡ್ ಬಹಳ ವರಷ್ಟಾಗಿದೆ. ತಾವು ಅಷ್ಟೇ ರಸ್ತೆ ಮಾಡುವಾಗ ಗುಣಮಟ್ಟ ಕಾಪಾಡ್ಕೊಳ್ಳೋದು ತಮ್ಮ ಕರ್ತವ್ಯ. ನೀವು ಯಾವ್ದಾದ್ರು ರೋಡ್ ಸರಿ ಇಲ್ಲ ಅಂದರೆ ನೀವು ನಿಲ್ಲಿಸಿ, ನಾನೇ ಬರ್ತೀನಿ. ನೀವು ಮತ್ತೆ ರೋಡ್ ಸರಿಯಾಗಿ ಮಾಡಿಸ್ಕೊಳ್ಳೋದು, ಆಮೇಲೆ ಹೋದ್ಮೇಲೆ MLA ಏನೋ, ದಯವಿಟ್ಟು ಬೇಡ ಆ ಥರ. ನೀವು ಯಾಕ ಕಾಮಗಾರಿ ಅಂತೂ ಬಹಳ ಚೆನ್ನಾಗಿರ್ಬೇಕು ಅಂತ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬಂದಿದ್ದಾರೆ ಇಲ್ಲಿಗೆ, ಅವ್ರಿಗೂ ತಿಳಿಸಿದ್ದೀನಿ ನಾನು. ನನಗಂತೂ ಇಲ್ಲಿ ಇದು ವರಸ್ಟ್ ಆಗಿತ್ತು. ನಮ್ಮ ಹೈವೇಯಿಂದ NH 7 ಇಂದ ಸೋಮೇನಹಳ್ಳಿಗೆ ಮಾಡಿದ್ದೀವಿ, ಸೋಮೇನಹಳ್ಳಿಯಿಂದ ಮಿಟ್ಟೆಮರಿ ಟಚ್ ಕೊಟ್ಟಿದ್ದೀವಿ, ಮಿಟ್ಟೆಮರಿಯಿಂದ ಚಿನ್ನೊಬೈಗಾರ್ಪಲ್ಲಿ ಜೂಲ್ಪಾಲ್ಯದ ರಸ್ತೆ ಕೊಟ್ಟಿದ್ದೀವಿ. ಟೋಟಲ್ ಎಂಟೈರ್ ಈ ಲೆಂತ್ ಎಲ್ಲ ಈವನ್ ಜೂಲ್ಪಾಲ್ಯ ಹೋಗೋರು ಕೂಡ ಹಿಂಗೆ ಹೋಗ್ಬೋದು, ಆ ಥರ ರಸ್ತೆ ಮಾಡಿಸ್ತಾ ಇದ್ದೀವಿ. ಭಾಳ ಇದು 1 ಕಿಲೋಮೀಟರ್ಗೆ ಸುಮಾರು 65 ಲಕ್ಷ ರೂಪಾಯಿ ಸರ್ಕಾರ ಕೊಡೋದು ಇದಕ್ಕೆ, ಅದರಿಂದಲೇ ಇಷ್ಟು ಕಾಸ್ಟ್ ಬರೋದು. ದಯವಿಟ್ಟು ಇಲ್ಲಿ ನಾಗರಿಕರು ಅವ್ರಿಗೆ ಸಹಕರಿಸ್ಕೊಂಡು ಅವ್ರ ರಸ್ತೆಯನ್ನು ಉತ್ತಮ ರೀತಿಯಲ್ಲಿ ಮಾಡಿಸ್ಕೋಬೇಕು ಅಂತ ನಾನು ವಿನಂತಿ ಮಾಡ್ತೀನಿ. ಮತ್ತೆ ಈಗ ಯಾರು ಗುತ್ತಿಗೆದಾರ ಮಾಡ್ತಾನೋ 5 ವರ್ಷ ಆತನೇ ನಿರ್ವಹಣೆ ಮಾಡಬೇಕಾಗುತ್ತೆ. 6ನೇ ವರ್ಷ ಮತ್ತೆ ಆಸ್ಫಾಲ್ಟ್ ಡಾಂಬರ್ ಹಾಕಿ ಮತ್ತೆ ಅವ್ರು ಸರ್ಕಾರಕ್ಕೆ ಹ್ಯಾಂಡ್ ಓವರ್ ಮಾಡಬೇಕಾಗುತ್ತೆ. ಇದು ಯಾವುದು ಕಲ್ಪೆ ಇರೋದಿಲ್ಲ, ಆದರೂ ತಾವು ಗಮನ ಇಟ್ಟು ಇದನ್ನು ಮಾಡಿಸ್ಕೊಳ್ಬೇಕು, ತಮ್ಮ ಜವಾಬ್ದಾರಿನೂ ಆಗಿರುತ್ತೆ.
ಆಮೇಲೆ SCP ತಿರುಮಲಿ ಕಂಟಿನ್ಯೂ ಆಗಿದೆ.
ಏನಾದರೂ ಪಾಪ ಅವ್ರಿಗೆ ನಾವು ಸರ್ಕಾರದಿಂದ ಕೊಡಬೇಕು ಅಂತ ಹೇಳ್ಬಿಟ್ಟು ನಾನೇ ಮಾತಾಡಿ DC ಅವ್ರ ಜೊತೆ ಮ್ಯಾಕ್ಸಿಮಮ್ ಮಾಡಿಸ್ಕೊಡ್ತೀನಿ. ಸರ್ಕಾರ ಜಾಗ ಕೊಡಲಿ, ಅಂಗಡಿ ನಾನು ಮಾಡ್ಕೊಡ್ತೀನಿ ನಿಮ್ಗೆ. ಸರ್ಕಾರ ಜಾಗ ಕೊಡಲಿ, ಸರ್ಕಾರ ಜಾಗ ಕೊಡಲಿ.
ಅಣ್ಣ, ಒಂದು ಫೋಟೋ ಅಂತ ಮಾಡಿ.
ಬನ್ನಿ.